ದೈಹಿಕ ಶಿಕ್ಷಕರು ಅವ್ರ ಕುಟುಂಬ ಮನೆಯಲ್ಲಿ ಆಕಸ್ಮಿಕವಾಗಿ ಅನಿಲ ಸೋರಿಕೆಯಿಂದ ಅವರು ಸುಟ್ಟ ಗಾಯಗಳಿಂದ ಇಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅದು ಗ್ಯಾಸ್ ಲೀಕ್ ಆಗ್ತಿರೋದು ಅವ್ರ ಗಮನಕ್ಕೂ ಬಂದಿಲ್ಲ, ಅದು ಸ್ಮೆಲ್ಲು ಬಂದಿಲ್ಲ ಅಂತ ಹೇಳ್ತಾರೆ ಅವರು. ಅವರು ಕತ್ಲಿರೋದ್ರಿಂದ ಎದ್ದುಬಿಟ್ಟು ಮೊಬೈಲ್ ಟಾರ್ಚ್ ಆನ್ ಮಾಡಿದ್ದಾರೆ, ಅದರಿಂದ ಅದು ಫೈರ್ ತೊಗೊಂಡಿದ್ದಾರೆ. ಸೊ ಅವ್ರ ಧರ್ಮಪತ್ನಿ ಸಿಲಿಂಡರ್ ಸಮೀಪ ಇರೋದ್ರಿಂದ ಅವಳಿಗೆ ಸ್ವಲ್ಪ ಹೆಚ್ಚು ಗಾಯ ಆಗಿದ್ದಾವು. ಅದನ್ನು ಬಿಡಿಸ್ಲಿಕ್ಕೆ ಹೋಗಿರ್ತಕ್ಕಂಥ ಅವ್ರ ಹಸ್ಬೆಂಡು ಮತ್ತು ಅವರಿಬ್ಬರು ಸಣ್ಣ ಮಕ್ಕಳು, ಅವ್ರಿಗೂ ಸಣ್ಣ ಪುಟ್ಟದ ಗಾಯಗಳಾಗಿದ್ದಾವು. ಅವಳು ಗಂಗಮ್ಮ ಅನ್ನೋದು ಅವ್ರ ಹೆಂಡತಿ, ಅವಳಿಗೆ around more than fifty percent, ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಬರ್ನ್ಸ್ ಇದ್ದಾವೆ, ಎಲ್ಲ ಡೀಪ್ ಬರ್ನ್ಸ್ ಇರ್ತಾವೆ. ಮಕ್ಕಳು ಏಟ್ ಟು ನೈನ್ ಪರ್ಸೆಂಟ್ಸ್ ಇದ್ದಾವೆ ಇಬ್ಬರಿಗೂ. Then ಅವ್ರ ಹಸ್ಬೆಂಡ್ ದೈಹಿಕ ಶಿಕ್ಷಕರು, ಅವ್ರಿಗೆ ಅರೌಂಡ್ ಫಿಫ್ಟೀನ್ ಪರ್ಸೆಂಟ್, ಹದಿನೈದು ಪರ್ಸೆಂಟ್ ಸುಟ್ಟ ಗಾಯಗಳಿದಾವೆ. ಹದಿನೈದು ಎಂಟು ಒಂಬತ್ತು ಹೆಚ್ಚಾನೆಚ್ಚು ಯಾವುದೇ ತೊಂದರೆಗಳಿಂದ ಗುಣಮುಖರಾಗ್ತಾರೆ. ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಅಂಡ್ ಅಬೋ ಇರೋರು ಯಾವತ್ತೂ ಸ್ವಲ್ಪ ಡೀಪ್ ಬರ್ನ್ಸ್ ಇರ್ತದೆ. ಡೀಪ್ ಬರ್ನ್ಸ್ ಇರೋದ್ರಿಂದ ಅವರು ಸ್ವಲ್ಪ ಕ್ಲೋಸ್ ಅಬ್ಸರ್ವೇಷನಲ್ಲಿಟ್ಟು ತೀವ್ರ ನಿಗಾ ಘಟಕದಲ್ಲಿಟ್ಟು ಹೆಚ್ಚಿನ ಕಾಳಜಿ ಮಾಡಬೇಕಾಗ್ತದೆ.
ಅಂದ್ರೆ ಮನೆಯಲ್ಲಿ ಇರಲಿಲ್ಲ ಅಂತ ಸರ್, ನಿನ್ನ ಬೆಳಗ್ಗೆಯಿಂದ ಏನು ಇರಲಿಲ್ಲ ಅಂತ ಮನೇಲಿ?
ಯಾರು
ಇವರು ಮನೆಯಲ್ಲಿ ಇರಲಿಲ್ಲ ಅಂತ ಅವರು.
ಮನೆ ಮನೇಲಿ ಇರಲಿಲ್ಲ ಅಂದರೆ ಸಾಯಂಕಾಲ ಲೇಟಾಗಿ ಮನೆಗೆ ಬಂದಾರೆ. ಮನೆಗೆ ಬಂದು ಮಲ್ಕೊಂಡಿದ್ದಾರೆ, ಬಂದು ಮಲ್ಕೊಂಡಿದ್ದಾರೆ.
ಹಾಂ,
ಮಲ್ಕೊಂಡ ಮೇಲೆ ಕತ್ಲಾಗಿದೆ. ಅವಾಗ ಸ್ವಲ್ಪ ಏನೋ ಎದ್ದಿದ್ದಾರೆ ಅವರು. ಹಾಂ, ಎದ್ದು ಆಮೇಲೆ ಅದು ಮೊಬೈಲ್ ಆನ್ ಮಾಡ್ಯಾರ. ಅವ್ರಿಗೆ ಗ್ಯಾಸ್ ಸ್ಮೆಲ್ ಬಂದಿತ್ತಂತ ಆನ್ ಮಾಡಿಲ್ಲ, ಮೊಬೈಲ್ ಆನ್ ಮಾಡಿ ಮೊಬೈಲ್ ಆನ್ ಮಾಡಿದ್ದಾರೆ ಮೊಬೈಲ್ ಆನ್ ಮಾಡಿದ್ದಾರೆ That is mobile torch mobile torch on ಮಾಡಿದ್ದಾರೆ.
ಟಾರ್ಚ್ mobile.
ಆನ್ ಮಾಡಿದ ತಕ್ಷಣ ಸಡನ್ನಾಗಿ ಫೈರ್ ತೊಗೊಂಡಿದೆ. ಸೋಲಿ ಲೀಕ್ ಆಗ್ತಾ ಇರ್ಬೋದು. ಅವ್ರು ಸ್ಮೆಲ್ಲು ಬಂದಿಲ್ಲ ಅಂತ ಹೇಳ್ತಾರೆ ಅವರು. ಅವ್ರ ಜೊತೆ ಮತ್ತೆ ಸಾಯಂಕಾಲ ಆರೂವರೆ ಸುಮಾರು ಅವ್ರಿಗೆ ಆಗಿದೆ.
ಎಷ್ಟು ಗಂಟೆಗೆ ಸರ್ ರಾತ್ರಿ ಆಗಿರೋದು?
ಹಾಂ, ಆರೂವರೆ ಸಾಯಂಕಾಲ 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 ಆರೂವರೆ ಸುಮಾರು ಆಗಿದೆ. ನಮ್ಮಲ್ಲಿ ಸ್ವಲ್ಪ ಅಲ್ಲಿಂದ ಕರ್ಕೊಂಬರೋದು ಅರೌಂಡ್ ಏಯ್ಟ್ ತರ್ಟಿ, ಹಾಂ ಅರೌಂಡ್ ಎಂಟು ಎಂಟೂವರೆ ಸುಮಾರು ಇಲ್ಲಿ ಬಂದಿದ್ದಾರೆ. ಬಂದ ತಕ್ಷಣ ನಾವು ಅವ್ರನ್ನ ತೀವ್ರ ನಿಗಾ ಘಟಕದಲ್ಲಿ ಎಲ್ಲರೂ ಸಪ್ರೇಟಾಗಿಟ್ಟು, ಹಾಂ ಅವರು ನಮ್ಮ ತಜ್ಞ ವೈದ್ಯರಿದ್ದಾರೆ. First surgeons will take care of burns unit. Immediately immediately burns ತಜ್ಞರು ಬಂದು ಅವ್ರಿಗೆಲ್ಲ ಅಸೆಸ್ಮೆಂಟ್ ಮಾಡಿ ಬರ್ನ್ಸ್ ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಬೇಕಾಗಿರೋಂಥ ಔಷಧಿಗಳೇನಿದೆ ನೋಡು ತಾಬಡ್ತೋಡು ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡಿದ್ದೀವಿ. ಈಗಲೂ ಕೂಡ ಅವ್ರನ್ನ ಐಸೋಲೇಷನ್ ಆಗಿ ಇಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರ ರಿಕವರಿನ ನಾವು ನೋಡ್ಬೇಕಷ್ಟೇ.
ಸರ್, ನಿನ್ನೆ ನಿನ್ನೆ ಇನ್ಸಿಡೆಂಟ್ ಅಲ್ಲಿ ಅವ್ರ ಕಂಡೀಷನ್ ಹೇಗಿದೆ?
ಒಬ್ಬರು ಹೆಂಡತಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಸುಟ್ಟ ಗಾಯಗಳಿದಾವು, ಮೋರ್ ದನ್ ಫಿಫ್ಟಿ ಪರ್ಸೆಂಟ್. ಅವ್ರ ಕ್ಯಾಲ್ಕುಲೇಷನ್ ಇವತ್ತಿನ ಕ್ಯಾಲ್ಕುಲೇಷನ್ ಪ್ರಕಾರ ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಬರ್ನಿದೆ ಅಂತಕೊಂಡು ಬ ತಜ್ಞ ವೈದ್ಯರು ಹೇಳಿದರು. ಬರ್ನ್ಸ್ ಇನ್ಚಾರ್ಜ್ ಇರೋರು ಪ್ಲಾಸ್ಟಿಕ್ ಸರ್ಜನ್ಸ್ ಇರ್ತಾರೆ, ಅವ್ರು ನೋಡ್ತಿರ್ತಾರೆ. ನಿನ್ನೆ ಬೆಳಗ್ಗೆ ಆಗಿರೋದು ಅದು ಒಂದು ಸಪ್ರೇಟ್ ಇನ್ಸಿಡೆಂಟು. ಅದು ಒಂದು ಗುರುನಾಥ್ ಅನ್ನೋ ಒಂದು ಫ್ಯಾಮಿಲಿ, ಮೂರು ಜನ ಬೆಳಗ್ಗೆ ಸಿಲಿಂಡರ್ ಸ್ಫೋಟಗೊಂಡಂತ ಹೇಳ್ತಾರೆ ಅವರು, ಬಂದು ಅಡ್ಮಿಟ್ ಆಗಿದ್ದಾರೆ. ಅದರಲ್ಲಿ ಒಬ್ಬನಿಗೆ ಜಾಸ್ತಿ ಪ್ರಮಾಣದ ಗಾಯಗಳಿದಾವೆ, ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇದಾವೆ. ಒಂದು ಮಗು ಇದೆ ಎಂಟು ವರ್ಷದ್ದು, ಅದಕ್ಕೊಂದು eight to ten percent burns ಇದೆ. ಇನ್ನೊಬ್ಬರು ಅವ್ರು ಅಡ್ಡಾಡ್ತಾ ಇದ್ದಾರೆ, ಅವ್ರಿಗೊಂದು ಫೈವ್ ಟು ಟೆನ್ ಪರ್ಸೆಂಟ್ ಇದೆ. ಇಬ್ಬರದು ಏನು ತೊಂದರೆ ಇಲ್ಲ. ಒಬ್ರದ್ದು ಸುಟ್ಟ ಪ್ರಮಾಣಗಳು ಜಾಸ್ತಿ ಇದಾವೆ, ಅವ್ರನ್ನೂ ಕೂಡ ಬರ್ನ್ಸ್ ವಾರ್ಡಲ್ಲಿ ಇಟ್ಟಿದ್ದೀವಿ. ಈ ಪೇಷಂಟ್ಗಳನ್ನು ಕೂಡ ನಾವು ಈಗ ತೀವ್ರ ನಿಗಾ ಘಟಕ ಬರ್ನ್ಸ್ ವಾರ್ಡಿಗೆ ಶಿಫ್ಟ್ ಮಾಡಿ ಮುಂದಿನ ಹೆಚ್ಚಿನ ಟ್ರೀಟ್ಮೆಂಟ್ ಅವ್ರಿಗೆ ಏನು ಕೊಡಬೇಕಾಗಿದೆ ನಾವು ಅಲ್ಲೇ ಕೊಡ್ತೀವಿ.
Yes, thank you sir, thank you, thank you.
Thank you, ಧನ್ಯವಾದ.